ನಮಸ್ಕಾರ ಸ್ನೇಹಿತರೆ, ಒಮ್ಮೆ ನೀವು ಚಿನ್ನ ಖರೀದಿಸಿದ್ದೀರಿ ಎಂದಾದರೆ ಅದು ಒಂದು ರೀತಿಯ ಹೂಡಿಕೆಯಂತೆಯೇ. ಅನೇಕರು ಮದುವೆ ಮುಂಜಿಗಳಿಗೆ ಮಾತ್ರವಲ್ಲದೆ ಕಷ್ಟಕಾಲಕ್ಕೆ ನೆರವಿಗೆ ಬರಬಹುದು ಎಂಬ ಕಾರಣಕ್ಕೂ ಚಿನ್ನ ಖರೀದಿಸುತ್ತಾರೆ. ಆಭರಣ ಬದಲು ಚಿನ್ನದ ಬಿಸ್ಕೆಟ್, ಚಿನ್ನದ ಬಾಂಡ್ ಖರೀದಿಸಿದರೆ ಅದು ಒಂದು ರೀತಿಯ ಹೂಡಿಕೆಯಂತೆಯೇ. ಇದು ಎಂದಿಗೂ ಸೆಕೆಂಡ್ ಹ್ಯಾಂಡ್ ಆಗುವುದಿಲ್ಲ. ಇದನ್ನು ನೀವು ಈ ದಿನದ ಚಿನ್ನದ ದರ ಹೇಗಿದೆ ಎಂಬುದರ ಮೇಲೆ ಬಹು ವರ್ಷಗಳ ನಂತರವೂ ಉತ್ತಮ ದರವನ್ನು ಪಡೆಯಬಹುದು. ಹೀಗಾಗಿಯೇ ಚಿನ್ನ ಹೂಡಿಕೆದಾರರ ಅಚ್ಚುಮೆಚ್ಚಿನ ಹೂಡಿಕೆ ವಿಷಯವಾಗಿಯೇ ಇದೆ. ಅಲ್ಲದೆ ಷೇರು ಮಾರುಕಟ್ಟೆಯ ಹೂಡಿಕೆದಾರರು ಮಾತ್ರವಲ್ಲದೆ ಜನಸಾಮಾನ್ಯರು ಕೂಡ ಚಿನ್ನದ ದರ ಮೇಲೆ ಒಂದು ಕಣ್ಣಿಟ್ಟಿರ್ತಾರೆ. ಬನ್ನಿ ಸ್ನೇಹಿತರೆ, ಇಂದಿನ ಚಿನ್ನ ಮತ್ತು ಬೆಳ್ಳಿಯ ದರ ಎಷ್ಟಿದೆ ಎಂಬುದನ್ನು ನೋಡೋಣ. ಮೊದಲಿಗೆ ನಾವು ಬೆಳ್ಳಿ ದರವನ್ನು ನೋಡೋದಾದರೆ ಬೆಳ್ಳಿ ಒಂದು ಗ್ರಾಮ್ಗೆ ಎಂಬತ್ತೆರಡು ರೂಪಾಯಿ ತೊಂಬತ್ತು ಪೈಸೆ ಇದೆ. ನಿನ್ನೆಯ ದರ ಎಂಬತ್ತ್ಮೂರು ರೂಪಾಯಿ ಇತ್ತು. ಇನ್ನು ಒಂದು ಕೆ ಜಿಯ ದರವನ್ನು ನೋಡುವುದಾದರೆ ಎಂಬತ್ತೆರಡು ಸಾವಿರದ ಒಂಬೈನೂರು ರೂಪಾಯಿ, ನಿನ್ನೆಯ ದರ ಎಂಬತ್ತ್ಮೂರು ಸಾವಿರ ರೂಪಾಯಿ. ಸ್ನೇಹಿತರೆ, ಬೆಳ್ಳಿಯ ದರ ಈ ತಿಂಗಳಲ್ಲಿ ನಾಲ್ಕು ಸಾವಿರ ರೂಪಾಯಿ ಏರಿಕೆ ಕಂಡಿದೆ. ಇನ್ನು ಹದಿನೆಂಟು ಕ್ಯಾರೆಟ್ನ ಚಿನ್ನದ ದರವನ್ನು ನಾವು ನೋಡುವುದಾದರೆ ಹದಿನೆಂಟು ಕ್ಯಾರೆಟ್ ಚಿನ್ನದ ದರ ಐದು ಸಾವಿರದ ನಾನ್ನೂರ ಐವತ್ತಾರು ರೂಪಾಯಿ ಒಂದು ಗ್ರಾಮ್ಗೆ. ನಿನ್ನೆಯ ದರ ಐದು ಸಾವಿರದ ನಾನ್ನೂರ ಐವತ್ತೇಳು ರೂಪಾಯಿ ಒಂದು ಗ್ರಾಮ್ಗೆ ಆಗಿದ್ದರೆ ಒಂದು ರೂಪಾಯಿ ಮಾತ್ರ ಏರಿಕೆಯಾಗಿರುತ್ತದೆ. ಹತ್ತು ಗ್ರಾಮ್ ನಿಮಗೆ ಗೊತ್ತಿರುತ್ತದೆ ಐವತ್ತು ನಾಲ್ಕು ಸಾವಿರದ ಐನೂರ ಅರವತ್ತು ರೂಪಾಯಿ ಹಾಗೂ ನಿನ್ನೆಯ ದರ ಐವತ್ನಾಲ್ಕು ಸಾವಿರದ ಐನೂರ ಎಪ್ಪತ್ತು ರೂಪಾಯಿ ಆಗಿರುತ್ತೆ. ಸ್ನೇಹಿತರೆ, ಇನ್ನು ನಾವು ಧರಿಸುವಂಥ ಆಭರಣ ಚಿನ್ನ ಅಂದರೆ ಇಪ್ಪತ್ತೆರಡು ಕ್ಯಾರೆಟ್ ಚಿನ್ನದ ದರ ಇಂದು ನಾವು ನೋಡೋದಾದರೆ ಒಂದು ಗ್ರಾಮ್ಗೆ ಆರು ಸಾವಿರದ ಆರುನೂರ ಅರವತ್ತೊಂಬತ್ತು ರೂಪಾಯಿ. ನಿನ್ನೆಯ ದರ ಆರು ಸಾವಿರದ ಆರುನೂರ ಎಪ್ಪತ್ತು ರೂಪಾಯಿ. ಅಲ್ಲಿಗೆ ಕೇವಲ ಏರಿಕೆಯಾಗಿರುವುದು ಒಂದು ರೂಪಾಯಿ ಮಾತ್ರ. ಇನ್ನು ಎಂಟು ಗ್ರಾಮ್ ದರವನ್ನು ನೋಡೋದಾದರೆ ಐವತ್ತ್ಮೂರು ಸಾವಿರದ ಮುನ್ನೂರ ಐವತ್ತೆರಡು ರೂಪಾಯಿ ಇಂದಿನ ದರ. ನಿನ್ನೆಯ ದರ ಐವತ್ತ್ಮೂರು ಸಾವಿರದ ಮುನ್ನೂರ ಅರವತ್ತ್ಮೂರು ರೂಪಾಯಿ. ಕೇವಲ ಏರಿಕೆಯಾಗಿರುವುದು ಎಂಟು ರೂಪಾಯಿ ಮಾತ್ರ. ಇನ್ನು ಮುಖ್ಯ ಆಭರಣ ಚಿನ್ನ ಅಂದರೆ ಇಪ್ಪತ್ನಾಲ್ಕು ಕ್ಯಾರೆಟ್ ಚಿನ್ನ ದರವನ್ನು ನೋಡುವುದಾದರೆ ಒಂದು ಗ್ರಾಮ್ಗೆ ಏಳು ಸಾವಿರದ ಇನ್ನೂರ ಎಪ್ಪತ್ತಾರು ರೂಪಾಯಿ. ನಿನ್ನೆಯ ದರ ಏಳು ಸಾವಿರದ ಇನ್ನೂರ ಎಪ್ಪತ್ತೇಳು ರೂಪಾಯಿ. ಅಲ್ಲಿಗೆ ಕೇವಲ ಏರಿಕೆಯಾಗಿರುವುದು ಒಂದು ರೂಪಾಯಿ ಮಾತ್ರ. ಇನ್ನು ಎಂಟು ಗ್ರಾಮ್ ಆ್ಯಸ್ ಯೂಶುವಲ್ ನಿಮ್ಗೆ ಗೊತ್ತಿರುತ್ತೆ, ಎಂಟು ಗ್ರಾಮ್ಗೆ ಎಂಟು ರೂಪಾಯಿ ಏರಿಕೆ ಕಂಡಿರುತ್ತದೆ. ಸ್ನೇಹಿತರೆ, ಇದೇ ರೀತಿ ಒಂದು ಚಿನ್ನ ಮತ್ತು ಬೆಳ್ಳಿಯ ಅಪ್ಡೇಟ್ಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.